ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಮನುಷ್ಯನಿಗೆ ಅದೃಷ್ಟ ಅನ್ನೋದು ಬಹಳ ಇಂಪಾರ್ಟೆಂಟ್. ಎಲ್ಲರೂ ಕೂಡ ದೊಡ್ಡ ಸ್ಟಾರ್ ಆಗಲಿಕ್ಕಾಗಲ್ಲ, ಎಲ್ಲರೂ ಕೂಡ ದೊಡ್ಡ ಕ್ರಿಕೆಟಿಗನಾಗಲಿಕ್ಕಾಗಲ್ಲ, ಎಲ್ಲೋ ಒಬ್ಬರು ಆಗ್ತಾರೆ. ಹಾಗಂತ ಹೇಳ್ಬಿಟ್ಟು ಅವರು ಮಾತ್ರ ಬಲಾಢ್ಯರು, ಇವರಿಲ್ಲ ಅನ್ನೋ ಹಾಗಿಲ್ಲ. ಇವ್ರಿಗೂ ಇದೆ ಸಂದರ್ಭ, ಸನ್ನಿವೇಶ ಆ ಒಂದು ಸ್ಥಿತಿಗೆ ತೆಗೆದುಕೊಂಡು ಹೋಗಿರೋದಿಲ್ಲ. ಉದಾಹರಣೆಗೆ ನೋಡಿ, ನಿಮ್ಮ ಕಾಲೇಜು, ಶಾಲೆ, ಸ್ಕೂಲಲ್ಲೋ ಮತ್ತೊಂದರಲ್ಲೋ ನೀವು ಓದ್ತಾ ಇರ್ತೀರ, ಬಹಳ ವಿದ್ಯಾವಂತರಾಗಿರ್ತೀರ. ನಿಮಗಿಂತ ಓದದೆ ಹಿಂದಗಡೆ ಉಳಿದಿರ್ತಾರೆ. ಅಂಥವ್ರು ಇವತ್ತು ಯಾವುದೋ ಮಟ್ಟಕ್ಕೆ ಯಾವುದೋ ಒಂದು ಸರ್ಕಾರಿ ಕೆಲಸನೋ ಅಥವಾ ಯಾವುದಾದ್ರೂ ಒಂದು ನೌಕರಿ ಪಡ್ಕೊಂಡು ಅಥವಾ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಉದ್ಧಾರ ಆಗಿರ್ತಾನೆ. ಹಾಗಂತ ನೀವೇನು ಹಾಳಾಗಿರೋದಿಲ್ಲ, ನೀವು ಆಗಿರ್ತೀರ. ಅದ್ರ ಜೊತೆಗೆ ತುಲನೆ ಮಾಡಿದಾಗ ಎಲ್ಲಿ ಏನಾಗಿದೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ನೀವು ಚೆನ್ನಾಗಿ ಓದೋವಂಥವ್ರು ಯಾವುದಾದ್ರೂ ಒಂದು ಖಾಸಗಿ ಕೆಲಸದಲ್ಲೋ ಅಥವಾ ನೌಕರಿ ಮಾಡ್ಕೊಂಡಿರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ಜೀವನ ಮಾಡ್ಕೊಂಡು ವ್ಯವಹಾರ ನಡೆಸ್ಕೊಂಡಿರ್ಬೋದು. ನೀವು ಏನೋ ಓದ್ದೇನೆ ಅವ್ನು ಸರ್ಕಾರಿ ನೌಕರಿ ಹೆಂಗೋ ಒಂದು ಹೆಂಗೆ ಪಡ್ಕೊಂಡು ಅವನ ಜೀವನ ಅನ್ನೋದನ್ನ ಒಂದು ಆಫೀಸರ್ ಆಗಿ ಅಧಿಕಾರದಿಂದ ಕಳೀತಾ ಇರ್ತಾನೆ. ಅವರವರ ಅದೃಷ್ಟ, ಅವರವರ ಹಣೆ ಬರ ಅಂಥೇಳಿ ನಾವು ಯೋಚನೆ ಮಾಡ್ತೀವಿ. ಹಣೆ ಬರ ಬ್ರಹ್ಮನ ಸ್ವಾಧೀನ. ಹೇಗೆ ನಡಿಬೇಕು, ಹೇಗಿರಬೇಕು, ಹೇಗೆ ಉಳಿಬೇಕು, ಹೇಗೆ ಹೋಗ್ಬೇಕು ಅನ್ನೋದು ಅದು ನಿರ್ಧರಿತ ಪೂರ್ವದ ಅಂಶ ಆಗಿರುತ್ತೆ. ಹಾಗೆ ಈ ಅದೃಷ್ಟ ಎಂಬತಕ್ಕಂಥದ್ದು ಇದು ನಾಟಕ ಇದ್ದಂಗಿತ್ತು, ಅಥವಾ ಆ ಒಂದು ಸ್ಥಿತಿಗತಿಗಳಿರ್ಬೋದು. ಕೆಲವೊಮ್ಮೆ ಅದೃಷ್ಟ ಕೊಟ್ಟು ಬಂದರೆ ಹೇಗೋ ಒಂದು ಬಂದ್ಬಿಡುತ್ತೆ, ಹೇಗೋ ಒಂದು ಹೋಗ್ಬಿಡುತ್ತೆ. ಕೆಲವೊಮ್ಮೆ ದುರಾದೃಷ್ಟ ಕಾಡ್ತಾ ಇದ್ದರೆ ಆಗುವಂಥದ್ದು ಕೆಲಸ ಆಗೋದಿಲ್ಲ, ಅಥವಾ ಯಾವ ಸ್ವರೂಪದಲ್ಲೂ ಕೂಡ ಬೆಳವಣಿಗೆ ಆಗೋದಿಲ್ಲ. ನೋಡ್ಲಿಕ್ಕೆ ಚಂದ ಇದ್ದಾನೆ, ಬಹಳ ಪ್ರತಿಭೆ ಇದೆ, ಯುಕ್ತಿ ಇದೆ, ಬುದ್ಧಿ ಇದೆ, ಎಲ್ಲ ರೀತಿಯಾದಂಥ ಪಟುತ್ವ ಅವನಲ್ಲಿದೆ. ಆದರೆ ಹೀರೋ ಆಗ್ಲಿಕ್ಕಾಗಿಲ್ಲ, ಮಾಡಿದ್ದೆಲ್ಲ ಫೇಲ್ಯೂರು. ಹೆಂಗೋ ಏನೋ ಬೇಡ ಬೇಡ ಅಂದ್ಕೊಂಡೇ ಹೀರೋ ಆಗಿರ್ತಾರೆ, ಅಥವಾ ಏನೋ ಒಂದು ಸಿನಿಮಾಗೆ ಹೋಗಿರ್ತಾರೆ, ಏನೋ ಒಂದು ಆಗಿರ್ತಾರೆ, ಅಥವಾ ಯಾವುದೋ ಒಂದು ಕೆಲಸ ಏನೋ ಮಾಡಿರ್ತಾರೆ, ಬಿಸ್ನೆಸ್ ಬೇಡ ಬೇಡ ನನಗಾಗಲ್ಲ ಅಂತ. ಇದ್ದಕ್ಕಿದ್ದಂಗೆ ರಾತ್ರಿ ರಾತ್ರಿ ದೊಡ್ಡ ಮಟ್ಟದ ವ್ಯಕ್ತಿಯಾಗಿ ಗೋಚರ ಆಗ್ಬಿಡ್ತಾರೆ. ಹೇಗೋ ಇದ್ದರು ಹೇಗೋ ಆಗ್ತಾರೆ. ತಿಪ್ಪೆಯಲ್ಲಿ ಬಿದ್ದರು ಉಪ್ಪರಿಗೆಯಲ್ಲಿ ಮೆರಿಬೋದು, ಉಪ್ಪರಿಗೆಯಲ್ಲಿರೋರು ತಿಪ್ಪೆಗೆ ಬೀಳ್ಬೋದು, ಹೇಳಲಿಕ್ಕೆ ಬರೋದಿಲ್ಲ. ಮನುಷ್ಯನ ನಿಜವಾದಂಥ ವ್ಯಕ್ತಿತ್ವ ಆತನ ಶ್ರಮದಲ್ಲಿ ಎಷ್ಟು ನಿಜನೋ ಆತನ ಅದೃಷ್ಟನೂ ಕೂಡ ಅಷ್ಟೇ ನಿಜ ಅನ್ನೋದು ಖಡಾಖಂಡಿತವಾಗಿ ನಾವು ಒಪ್ಕೊಳ್ಳೇಬೇಕಾದಂಥ ಅಂಶ. ಅದಕ್ಕೋಸ್ಕರ ಹೇಳೋದು, ಶ್ರಮನೇ ಬಹಳ ದೊಡ್ಡದು ಅನ್ನೋದು ನಿಜವಾದ ಸಂಗತಿ ಇದ್ದರೂ ಕೂಡ ಕೆಲವೊಮ್ಮೆ ಅದೃಷ್ಟನೂ ಕೂಡ ಶ್ರಮದ ಜೊತೆಗೆ ಇರಬೇಕಾಗತ್ತೆ.
ಅದನ್ನು ನಾವು ಫಿಫ್ಟಿ ಫಿಫ್ಟಿಯಾಗಿ ನೋಡ್ತೀವೋ ಅಥವಾ ಅರವತ್ತು ಪ್ರತಿಶತ ನಲವತ್ತು ಪ್ರತಿಶತ ನೋಡ್ತೀವೋ, ಯಾವುದನ್ನು ಹೇಗೆ ತಿರುಗಿಸಿ ನೋಡ್ತೀವೋ ನಮಗೂ ಗೊತ್ತಿಲ್ಲ. ಆದರೆ ಅದೃಷ್ಟದ ಒಂದು ಏನು ಬರುವಿಕೆ ಇದೆ, ಅದು ಬಂದ ಮೇಲೆ ಎಲ್ಲವೂ ಕೂಡ ಹಬ್ಬನೇ ಅಂತ ಹೇಳ್ಬೋದು. ಆದರೆ ದುರಾದೃಷ್ಟ ಅನ್ನೋದು ಕಾಡ್ತಾ ಇರುತ್ತೆ. ಹೋಗಿದ್ದು ಕೆಲಸ ಆಗಲ್ಲ, ಭಾಳ ಕಷ್ಟಪಡ್ತೀರ. ಒಬ್ಬ ಸೇಲ್ಸ್ಮ್ಯಾನ್ ಏನೋ ಒಂದು ವಸ್ತು ಹಿಡ್ಕೊಂಡು ಭಾಳ ತಗೊಳ್ಳಿ ಹೇಗೆ ಹಾಗೆ ಎಲ್ಲ ಅಪ್ರೋಚ್ ಮಾಡ್ತಾ ಇರ್ತಾನೆ, ಸೇಲ್ ಮಾಡಲಿಕ್ಕಾಗಲ್ಲ ಅವ್ರಿಗೆ. ಒಬ್ಬ ವ್ಯಕ್ತಿ ಏನೋ ಒಂದು ವ್ಯವಸ್ಥೆಯಲ್ಲಿ ಹೋಗ್ತಾ ಇದ್ದಾನೆ, ಕೆಲಸ ಕಾರ್ಯ ಹುಡುಕ್ತಾ ಇದ್ದಾನೆ, ಎಲ್ಲ ವಿದ್ಯೆ ಇದೆ, ಎಲ್ಲ ಸರ್ಟಿಫಿಕೇಟ್ ಇದೆ, ಎಲ್ಲ ರೀತಿಯಾದಂಥ ಕೌಶಲ್ಯ ಇದೆ, ಕೆಲಸ ಸಿಗ್ತಾ ಇಲ್ಲ, ಅವನಿಗೆಂಥ ದುರಾದೃಷ್ಟ ಇರ್ಬೋದು. ನೋಡ್ಲಿಕ್ಕೆ ಚಂದ ಇದ್ದಾನೆ, ಓದಿದ್ದಾನೆ, ಕೆಲಸ ಇದೆ, ಕಾರ್ಯ ಇದೆ, ಹೆಣ್ಣು ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಇನ್ನು ಎಂಥ ದುರಾದೃಷ್ಟ ಇರ್ಬೋದು. ಹೇಗೆ ಮಾಡಿದ್ರೂ ಅಷ್ಟೇ, ವ್ಯಕ್ತಿಯ ಅದೃಷ್ಟ ದುರಾದೃಷ್ಟ ಅನ್ನೋದು ಬಹಳಷ್ಟು ನಾವು ನೋಡ್ತಾ ಇರ್ತೇವೆ. ಆದರೆ ಪಾಸಿಟಿವ್ ಆಗಿ ಯೋಚನೆ ಮಾಡೋದು ಬಹಳ ಮುಖ್ಯವಾಗಿರ್ತದೆ. ಹಾಗಂತ ಹತಾಶದಾಯಕ ಆಗೋದು ಬೇಡ. ಕೆಲವೊಮ್ಮೆ ಇಂಥ ದಾರಿದ್ರ್ಯಗಳು ಜೀವನದಲ್ಲಿ ಬರುತ್ತೆ, ಹೋಗುತ್ತೆ. ಯಾವಾಗಲೂ ಸಮಯ ಅನ್ನೋದು ನಿಲ್ಲೋದಿಲ್ಲ, ಆ ಸಮಯ ಕಳೆಯುತ್ತೆ, ಧೈರ್ಯವಾಗಿರಬೇಕು. ಜೀವನ ಅನ್ನೋದು ನಿಂತ ನೀರಲ್ಲ, ಹರಿಯುವಂಥ ನೀರು. ಆಕಸ್ಮಿಕ ಯಾವಾಗಲೂ ಒಂದು ಕಾಲದಲ್ಲಿ ನಿಲ್ಲುತ್ತೆ. ನಿಂತಾಗ ನಿಂತಿದೆ ಅಂಥೇಳಿ ಯೋಚನೆ ಮಾಡೋದು ಬೇಡ. ಮತ್ತೆ ಹಳ್ಳ, ತೊರೆ, ನ ನೀರು ಎಲ್ಲವೂ ಉಕ್ಕಿ ಬರುತ್ತೆ. ಮಳೆಗಾಲದಲ್ಲಿ ಮತ್ತೆ ಹರಿಯುವಂಥ ಲಕ್ಷಣಗಳು ಬರುತ್ತೆ. ಬೇಸಿಗೆಯಲ್ಲಿ ಬತ್ತು ಹೋಗಿದೆ ಅಂತೇಳಿ ಎಲ್ಲೋ ನಿಲ್ಲೋದಲ್ಲ ಅದು. ಜೀವನ ಅನ್ನೋದು ಅತಂತ್ರ ಮಾಡ್ಕೊಳ್ಳೋದಲ್ಲ, ತಂತ್ರದಿಂದ ಜೀವನ ಅನ್ನೋದನ್ನ ಸಾಗಿಸ್ಬೇಕಾಗತ್ತೆ. ಸರಿ, ಅದೃಷ್ಟ ದುರಾದೃಷ್ಟದ ಈ ಒಂದು ಮೇಲ್ಗೈಯಲ್ಲಿ ದುರಾದೃಷ್ಟ ಅನ್ನೋದು ನಿಮಗೆ ಹೆಚ್ಚಾಗಿ ಕಾಡ್ತಾ ಇದ್ದು, ಆ ದುರಾದೃಷ್ಟವನ್ನು ಹೇಗೆ ತೊಲಗಿಸ್ಬೇಕೆಂಬುದಾಗಿ ನಾವು ನೋಡ್ತಾ ಇದ್ದರೆ ನೋಡಿ, ತಾವು ಈಗ ಮಾಡಿ ಒಂದು ಗರಿಯನ್ನು ತೆಗೆದುಕೊಳ್ಳಿ. ಹುಂಜ ಕಾಣುತ್ತೆ, ಹುಂಜ, ಗಂಡು ಹುಂಜ. ಈ ಹುಂಜದ ಗರಿಯನ್ನು ತೆಗೆದುಕೊಳ್ಳಿ. ಅದು ಹುಂಜ ಅಂದರೆ ಕೋಳಿ ಒಳ್ಳೆ ಕರೆಕ್ಟಾಗಿರಬೇಕು, ಯಾವುದೇ ರೀತಿಯಲ್ಲಿ ಬೇರೆ ಬೇರೆ ಆಗಿರಬಾರ್ದು. ತನ್ನ ಸ್ವಾಭಾವಿಕ ಗುಣ ಧರ್ಮವನ್ನು ಅದು ಇನ್ನೂ ಕಾಪಾಡ್ಕೊಂಡಿರ್ಬೇಕು. ಯಾಕಂದರೆ ಮಿಶ್ರ ತಳಿಗಳು ಜಾಸ್ತಿ ಆಗ್ತಾ ಇದ್ದಾವೆ ಇತ್ತೀಚಿನ ದಿನಮಾನಗಳಲ್ಲಿ. ಅದು ಪರಿಶುದ್ಧವಾಗಿ ಹುಂಜ ಆಗೇ ಇರಬೇಕು, ಮಿಶ್ರ ತಳಿ ಇರಬಾರ್ದು ಎಂಬುದಾಗಿ ನಾನು ತಿಳಿಸ್ತೇನೆ. ಅದರ ಒಂದು ಗರಿಯನ್ನು ತೆಗೆದುಕೊಳ್ಳಿ. ಒಂದು ಗರಿ ಎಲ್ಲ ಒಂದು ಬಿದ್ದಿರುತ್ತೋ ಅಥವಾ ತಗೊಳ್ಳಿ, ಏನು ತೊಂದರೆ ಇಲ್ಲ. ಆ ಗರಿಯನ್ನು ನಿಮ್ಮ ಬಳಿ ಮೂರು ದಿನ ಇಟ್ಕೊಳ್ಳಿ. ಇದರ ನಂತರವಾಗಿ ಒಂದು ಭುಜಪತ್ರೆ, ಗ್ರಂಥಿಗೆ ಅಂಗಡಿಯಲ್ಲಿ ನಿಮ್ಗೆ ಭುಜಪತ್ರೆ ಸಿಕ್ಕೇ ಸಿಗುತ್ತೆ. ಆ ಭುಜಪತ್ರೆ ಮೇಲೆ ಈ ಯಂತ್ರ ಬರೀರಿ. ಯಂತ್ರ ನೋಡಿ, ಮೂರು ಆರು ಇಪ್ಪತ್ತೆರಡು, ಕೆಳಭಾಗದಲ್ಲಿ ಇಪ್ಪತ್ತೊಂದು ಮೂವತ್ತೊಂದು ಮೂರು, ಅದರ ಕೆಳಭಾಗದಲ್ಲಿ ಝ ಎಂಬತಕ್ಕಂಥ ಅಕ್ಷರ, ಬೀಜಾಕ್ಷರ ಅಕ್ಷರ ಝ ಅಷ್ಟೇ ಇದು. ಅದಾದಮೇಲೆ ಇಪ್ಪತ್ತೈದು ಆರು. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಅಡ್ಡವಾಗಿ ಮೂರು ಕಾಲಂ, ಉದ್ದವಾಗಿ ಮೂರು ಕಾಲಂ. ಅಡ್ಡವಾಗಿ ಮೊದಲನೇ ಕಾಲಂನಲ್ಲಿ ಮೂರು ಆರು ಇಪ್ಪತ್ತೆರಡು, ಮಧ್ಯಭಾಗದಲ್ಲಿ ಇಪ್ಪತ್ತೊಂದು ಮೂವತ್ತೊಂದು ಮೂರು, ಕೆಳಭಾಗದಲ್ಲಿ ಝ ಇಪ್ಪತ್ತೈದು ಆರು.
ಇದನ್ನು ಭುಜಪತ್ರೆಯಲ್ಲಿ ತಾವು ಗೋರಂಜನ, ಅರಿಶಿಣ, ಕುಂಕುಮವನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಆ ಗರಿಯ ತುದಿಯಿಂದ ತಾವು ಬರೀರಿ, ಈ ಮ ಯಂತ್ರವನ್ನು ಬರೀರಿ. ಕೆಲವೊಮ್ಮೆ ಗರಿ ಇರೋದಿಲ್ಲ ಅಂದರೂ ದಾಳಿಂಬೆ ಗಿಡದ ಕಡ್ಡಿಯಿಂದನೂ ಬರಿಬೋದು, ಏನು ತೊಂದರೆ ಇಲ್ಲ. ಹಾಗಾಗಿ ಅದನ್ನು ಮೂರು ದಿನ ನಿಮ್ಮ ಬಳಿ ಇಟ್ಕೊಂಡು ಮಾಡ್ಬೋದು. ಗರಿ ಇದ್ದರೂ ತೊಂದರೆ ಇಲ್ಲ, ಇದನ್ನು ಮಾಡ್ಬೋದು. ಇದನ್ನು ಮಾಡಿದ ನಂತರ ನಿಮ್ಮ ಬಳಿ ಇರ್ತಕ್ಕಂತಹ ಗರಿಯ ಸ್ವಲ್ಪ ಭಾಗ, ಅದರದೊಂದು ಸ್ವಲ್ಪ ಭಾಗ, ಹಾಗೆ ಈ ಭುಜಪತ್ರೆಯಲ್ಲಿ ಬರೆದಿರ್ತಕ್ಕಂಥ ಯಂತ್ರ, ಅದನ್ನು ಸ್ವಲ್ಪ ಕುಂಕುಮ ಅರಿಶಿಣವನ್ನು ಮಿಶ್ರಣ ಮಾಡಿ ತಾಯ್ತದ ಒಳಗಡೆ ಹಾಕಿಬಿಟ್ಟು ಇದನ್ನು ನೀವು ಧಾರಣೆ ಮಾಡಿಕೊಳ್ಳಿ. ಯಾವುದಾದ್ರೂ ದಾರದಲ್ಲಿ ಕೊರಳಿಗೆ ಕಟ್ಕೊಂಬಿಡಿ ಅಥವಾ ಸೊಂಟಕ್ಕಾದರೂ ಕಟ್ಕೊಳ್ಳಿ ಈ ತಾಯ್ತವನ್ನು. ನೀವು ಗರಿ ಉಪಯೋಗಿಸ್ಕೊಂಡಿಲ್ಲ ಅಂದರೆ ದಾಳಿಂಬೆ ಕಡ್ಡಿಯ ಸ್ವಲ್ಪ ಭಾಗವನ್ನು ಕೂಡ ಆ ತಾಯ್ತದಲ್ಲಿ ಹಾಕ್ಬೋದು, ಏನು ತೊಂದರೆ ಇಲ್ಲ. ಆದರೆ ಗರಿಯ ಉಪಯೋಗಿಸ್ಕೊಂಡ್ರೆ ಬಹಳ ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಈ ತಾಯ್ತ ಕಟ್ಕೊಳ್ಳಿ, ಖಂಡಿತ ನಿಮಗೆ ಭಾಗ್ಯೋದಯ ಶುರು ಆಗುತ್ತೆ. ಭಾಗ್ಯ ಯದಾತು ಕ್ಷಯಪೀಡಿತ ಅಂದರೆ ಕ್ಷಯರೋಗಕ್ಕೆ ತುತ್ತಾದಂಥದ್ದು ಏನಿದೆ ವ್ಯಕ್ತಿ ಕೃಶ ಆಗ್ತಾನೆ, ಸಣ್ಣ ಆಗ್ತಾನೆ. ಆ ರೀತಿಯಾಗಿ ಜೀವನ ಅನ್ನೋದು ಏನು ದುರಾದೃಷ್ಟದಿಂದ ಕಳೆದು ಅಂತಃಸತ್ವವನ್ನು ಕಳ್ಕೊಂಡು ಬಹಳ ಹೀನಾಮಾನವಾಗಿ ಹೋಗಿರುತ್ತೆ. ಅಂತಹ ಬದುಕಿನಲ್ಲಿ ಆಸರೆಯಾಗಿ ಅದೃಷ್ಟ ಅನ್ನೋದು ನಿಮಗೆ ಸಿಗುತ್ತೆ. ಹೋಗಿದ್ದ ಕೆಲಸ, ಮಾಡುವಂಥ ಕಾರ್ಯ ಎಲ್ಲ ಶುಭ ಫಲಿತಾಂಶದಿಂದ ಕೂಡಿರುತ್ತೆ. ಮಾಡಿ, ಖಂಡಿತ ಇದರಿಂದ ಶುಭ ಫಲಿತಾಂಶ ಪಡಿತೀರ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.